ಕೆಎಸ್‌ಆರ್‌ಟಿಸಿ ನೌಕರರಿಗೆ ಸಿಹಿ ಸುದ್ದಿ, ನಗದು ರಹಿತ ಆರೋಗ್ಯ ಚಿಕಿತ್ಸೆ ಉಪಕ್ರಮ ಜಾರಿ, ಇದರ ಪ್ರಯೋಜನ ಏನು? ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆ ತನ್ನ ನೌಕರರಿಗೆ ಹೊಸ ವರ್ಷಕ್ಕೆ ಖುಷಿ ಸುದ್ದಿಯೊಂದನ್ನು ಪ್ರಕಟಿಸಿದೆ. ನಗದು ರಹಿತ ಆರೋಗ್ಯ ಚಿಕಿತ್ಸೆ ವ್ಯವಸ್ಥೆಯೊಂದನ್ನು ಈ ವರ್ಷದಿಂದ ಪರಿಚಯಿಸಲು ನಿರ್ಧರಿಸಿರುವಂತಹ ಸಾರಿಗೆ ಇಲಾಖೆ ನಂತರದ ದಿನಗಳಲ್ಲಿ ಈ ಉಪಕ್ರಮವನ್ನ ಇತರ ಸಾರಿಗೆ ನಿಗಮಗಳಿಗೆ ವಿಸ್ತರಣೆ ಮಾಡಿದೆ. ಹಾಗಾದ್ರೆ ಈ ನಗದು ರಹಿತ ವ್ಯವಸ್ಥೆ ಜಾರಿಯಾವಾಗ ಇದರ ಪ್ರಯೋಜನ ಏನು? ಕರ್ನಾಟಕ ಕೆಎಸ್‌ಆರ್‌ಟಿಸಿ ನೌಕರರಿಗೆ, ಕಾರ್ಮಿಕರಿಗೆ ನಗದು ಇಲ್ಲದೆ ನಿಗದಿತ ಆಸ್ಪತ್ರೆಗಳಲ್ಲಿ ಚಿಕಿತ್ಸೆಯನ್ನ ಪಡೆಯಬಹುದಾಗಿದೆ. ಮುಂಗಡ ಹಣ ಪಾವತಿಯ ಕಿರಿಕಿರಿ, ಹಣದ ಆತಂಕವನ್ನ ಇದು ತಪ್ಪಿಸಲಿದೆ. ಸದ್ಯ ಈ ವ್ಯವಸ್ಥೆಯ ಅಡಿಯಲ್ಲಿ ರಾಜ್ಯದಲ್ಲಿ ಇನ್ನೂರ ಇಪ್ಪತ್ತೈದು ಆಸ್ಪತ್ರೆಗಳನ್ನ ತರಲಾಗಿದ್ದು, ಈ ಆಸ್ಪತ್ರೆಗಳಲ್ಲಿ ನೌಕರರು, ಕಾರ್ಮಿಕರು ಚಿಕಿತ್ಸೆಯನ್ನ ಪಡೆಯಬಹುದಾಗಿದೆ. ಈ ಮೂಲಕ ಕೆಎಸ್‌ಆರ್‌ಟಿಸಿ ಹೊಸ ವರ್ಷಕ್ಕೆ ಮಹತ್ವದ ಹೆಜ್ಜೆಯನ್ನ ಇಟ್ಟಿದೆ. ಉತ್ತಮ ಆರೋಗ್ಯವನ್ನ ಹೊಂದುವುದು ಎಲ್ಲರ ಗುರಿಯಾಗಿರುತ್ತೆ. ಆದರೆ ಕೆಲಸದ ಒತ್ತಡ, ನಿದ್ದೆ ಇಲ್ಲದ ಕಾರ್ಯನಿರ್ವಹಣೆ, ಜವಾಬ್ದಾರಿ ನಿರ್ವಹಣೆಯ ವೇಳೆ ಆರೋಗ್ಯದ ಕಡೆ ಗಮನವನ್ನ ಹರಿಸಲು ಆಗದೆ ಅನಾರೋಗ್ಯಕ್ಕೆ ತುತ್ತಾಗಬೇಕಾಗುತ್ತೆ. ಕೆಲವೊಮ್ಮೆ ಅಕಾಲಿಕವಾಗಿ ಅನಾರೋಗ್ಯಕ್ಕೆ ತುತ್ತಾಗಬೇಕಾಗುತ್ತೆ. ಇಂತಹ ಸಂದರ್ಭದಲ್ಲಿ ಸಾರಿಗೆ ನೌಕರರ ಮೇಲೆ ಉಂಟಾಗುವ ಹಣಕಾಸಿನ ಒತ್ತಡವನ್ನ ಈ ನಗದು ರಹಿತ ಆರೋಗ್ಯ ಚಿಕಿತ್ಸೆ ಉಪಕ್ರಮ ನಿವಾರಣೆ ಮಾಡಲಿದೆ. ನೌಕರರು ಅನಾರೋಗ್ಯದ ಸಂದರ್ಭದಲ್ಲಿ ಕಾರ್ಡ್ ಇದ್ದರೆ ಸಾಕು, ಆಸ್ಪತ್ರೆಗಳಿಗೆ ಚಿಕಿತ್ಸೆಗೆ ನೇರವಾಗಿ ಪ್ರವೇಶವನ್ನ ಪಡೆಯಬಹುದು. ಮುಂಗಡ ಹಣವನ್ನ ಕಟ್ಟಬೇಕು ಎಂಬಿತ್ಯಾದಿ ಹಣಕಾಸಿನ ಕಿರಿಕಿರಿ ಇರೋದಿಲ್ಲ. ಸಕಾಲದಲ್ಲೂ ಕೂಡ ಸೂಕ್ತ ಆರೋಗ್ಯ ಸೇವೆ ಪಡೆಯಲು ಈ ಕಾರ್ಡ್ ನೆರವಾಗುತ್ತೆ ಎಂದು ಅಧಿಕಾರಿಗಳು ಹೇಳಿದ್ದಾರೆ. ಈ ಹಿಂದೆ ಜೀವ ವಿಮಾ ಮೊತ್ತವನ್ನು ಹೆಚ್ಚಿಸಿದ್ದ ಕೆಎಸ್‌ಆರ್‌ಟಿಸಿ ಇದೀಗ ಉಪಕ್ರಮ ಜಾರಿ ಮೂಲಕ ತನ್ನ ಸಿಬ್ಬಂದಿ, ಕಾರ್ಮಿಕರ ಕುಟುಂಬದ ಮೇಲೆ ಕಾಳಜಿಯನ್ನ ವಹಿಸಿದೆ. ನಿಗಮವು ತನ್ನ ಬದ್ಧತೆಯನ್ನ ಮೆರೆದಿದೆ. ಈ ಉಪಕ್ರಮದ ಭಾಗವಾಗಲು ಕಾರ್ಡ್ ಮೂಲಕ ಆರೋಗ್ಯ ಸೇವೆಯನ್ನ ಪಡೆಯಲು ನೌಕರರು ವರ್ಷಕ್ಕೆ ಆರುನೂರ ಐವತ್ತು ರೂಪಾಯಿ ಪಾವತಿಸಬೇಕಾಗುತ್ತೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.